ಅದೇ ಏನ್ ಗೊತ್ತ ಏನು ಏನೇನೋ ಸುಳ್ಳು ಸುಳ್ಳಾಗ ಹೇಳ್ತವನೇ ಇವನ್ ಟ್ರಾನ್ಸ್ಜೆಂಡರ್ ಮನೆಗ್ ಹೋಗ್ಬಿಟ್ಟು ಮಲ್ಕೊಂಡ್ ಇದ್ ಬಂದ್ಬಿಟ್ಟು ಗೋದ ಶು ಬಗ್ಗೆ ಹಂಗಲ್ಲ ಮಾತಾಡ್ಕೊಂಡು ಅವನ್ ಜೊತೆನೆ ಹೋಗ್ಬಿಟ್ಟು ನನಿಗೇನಂತವಣೆ ಅಂದ್ರೆ ನಾನು ಕೃಷ್ಣ ಜೊತೆ ಹಂಗಲ್ಲ ಇದ್ದೆ ಕೃಷ್ಣ ನನ್ನ ಫ್ರೆಂಡ್ ಅಷ್ಟೇ ಕೃಷ್ಣ ಜೊತೆ ನಾನು ಅಫೇರ್ ಇಟ್ಕೊಂಡಿದ್ದೆ ಅದಕ್ಕೆ ಬಿಟ್ಟು ಹೋದೆ ನಾನು ಅವಳು ಕೃಷ್ಣ ಕೃಷ್ಣ ಜೊತೆ ನನ್ನ ಕೃಷ್ಣಗೆ ಹಗ್ ಮಾಡ್ತಿದ್ನಂತೆ ಅದ್ ಮಾಡ್ತಿದ್ ಇಲ್ದಿರೋದೆಲ್ಲ ಹೇಳಿದಾನೆ ಯಾರತ್ರ ಹೇಳ ಅದೇ ಚೈತ್ರ ಆಂಟಿ ಗೊತ್ತಾ ನಿಮ್ಗೆ ಜ್ಯೋತಿ ಚೈತ್ರ ಆಂಟಿ ಜ್ಯೋತಿ ಅವ್ರ ಗೊತ್ತು ಆ ಅವ್ರ ಜೊತೆ ಒಬ್ರು ಟ್ರಾನ್ಸ್ಜೆಂಡರ್ ಅವ್ರ ಹತ್ರಕ್ಕೆ ಅವರು ಯಾವಾಗ ನನಗೆ ಸಪೋರ್ಟ್ ಮಾಡ್ತಾ ಇರೋದು ಡಿಟ್ಲು ಡಿಟ್ಲು ನನ್ನ ಬಗ್ಗೆ ಅವ್ರಿಗೆ ಗೊತ್ತು ನಾನೇ ನನ್ನ ದುಡ್ಕೊಡ್ಕೊಂಡು ನಾನ್ ಸಾಕ್ತಿದ್ದಿದ್ವು ಎಲ್ಲಾ ಗೊತ್ತು ಇವ್ ಇವ್ನ ಹೋಗ್ಬಿಟ್ಟು ಹೆಂಗ್ ಹೇಳ ಅವ್ರ ಹತ್ರ ಅಮ್ಮ ನನ್ ಬಿಡಕೆ ಇಷ್ಟೇ ಅಮ್ಮ ಕೃಷ್ಣ ಜೊತೆ ಸೇರ್ಕೊಂಡು ಕೃಷ್ಣ ಏನ್ ಹೇಳ್ತಾನೆ ಅದನ್ನ ಕೇಳ್ತಿದ್ದು ಹೋಗ್ಬಿಟ್ಟು ಕೃಷ್ಣ ಜೊತೆ ಆತರಲ್ಲ ನಾನು ಇದ್ ಇದ್ ಮಾಡ್ತಿದ್ದೆ ಕೃಷ್ಣ ಜೊತೆ ಹಂಗಲ್ಲ ಇದ್ನಂತೆ ನಾನು ಅವನತ್ರ ಪ್ರೂಫ್ ಇಲ್ಲ ಕೃಷ್ಣ ಅವ್ರ ಜೊತೆ ನಾನು ಕೃಷ್ಣ ಜೊತೆ ನಾನು ಹಂಗಿರೋಕ್ ಸಾಧ್ಯನೇ ಇಲ್ಲ ನಾನ್ ಇದ್ದು ಕಾವ್ಯ ಅಕ್ಕನ್ ಜೊತೆ ಅವ್ರ ಜೊತೆ ಒಬ್ರು ಅಕ್ಕ ಹತ್ರ ಅವಾಗ ಏನಂತ ಹೇಳ್ದೆ ನಾನು ಹಿಂಗೆ ಯಾರ ಜೊತೆ ಕೃಷ್ಣ ಜೊತೆ ನಾನು ಹೋರಾಡ್ತಿದಂತೆ ಕೃಷ್ಣ ಜೊತೆ ನಾನು ಅಫೇರ್ ಇಟ್ಕೊಂಡಿದ್ನಂತೆ ಅಣ್ಣ ನನ್ ಫೋನ್ ಅಲ್ಲಿ ಒಂದ್ ಬೇಕಿದ್ ಕೊಟ್ಬಿಡ್ತೀನಿ ಗೊತ್ತು ನಾನು ನನ್ ಯಾವ ಹುಡ್ಗನ್ ಜೊತೆ ಮಾತಾಡಲ್ಲ ಮಾತಾಡ್ತೀನಿ ಫ್ರೆಂಡ್ ಆಗಿ ಅಣ್ಣನಾಗಿ ತಮ್ಮನಾಗಿ ತಂಗಿಯಾಗಿ ಆಗಿ ಅದು ಬಿಟ್ಟು ನಾನ್ ಅವ್ರ ಹತ್ರ ಅಸಹ್ಯವಾಗಿ ವರ್ತನೆ ಮಾಡ್ತೀನಿ ಅಂದ್ರೆ ಹೆಂಗೇ ಇಳುದಿರೋದೆಲ್ಲಾ ಹೇಳೋಣೆ ಅವ್ರು ಕೇಳಿದ್ರು ಏನಪ್ಪಾ ಹ್ಮ್ ನೀನ್ ಈ ತರ ಎಲ್ಲಾ ಹೇಳ್ತಾ ಇದೀಯ ಏನು ಅಂತ ಅವ್ರು ಬಂದು ಕೃಷ್ಣ ಅವ್ರು ಮಾತಾಡಿದ್ರು ಇವ್ರ ಹತ್ರ ಯಾರ ಹತ್ರಪ್ಪ ಇವ್ರ ಹತ್ರ ಅಂದ್ರೆ ಅದಕ್ಕೆ ಚೈತ್ರ ಆಂಟಿ ಜೊತೆ ಜ್ಯೋತಿ ಆಂಟಿ ಜೊತೆ ಚೈತ್ರ ಆಂಟಿ ಜೊತೆ ಮಾತಾಡಿದ್ರು ಮಾತಾಡೋಕೆ ಅವ್ರು ಹೇಳುದ್ರು ಇಲ್ಲಪ್ಪಾ ನಾವ್ ಹಂಗಿದ್ದಿಲ್ಲ ಇಲ್ಲನು ಇವ್ನು ಹೇಳ್ತಾ ಇದ್ದಾನೆ ಅಂತೆಲ್ಲ ಹೇಳಿದ್ರು ಇವ್ನು ಹೆಂಗೆ ಎಲ್ಲಾರ ಹತ್ರ ಹಂಗೆ ಹೇಳ್ಕೊಂಬಿಟ್ಟು ಅವ್ರಪ್ಪ ಸತ್ತಾಗ ನಾನು ಇದ್ದೆ ಅವ್ರು ಹೋಗಿಲ್ಲ ಅಂತ ಬ್ಯಾಂಗ್ಳೂರ್ಗ್ ಹೋಗಿದ್ನಂತೆ ಅಲ್ಲ ಅಣ್ಣ ನೀವ್ ಅರ್ಥ ಮಾಡ್ಕೊಳ್ಳಿ ಅವ್ರ ಅಪ್ಪ ಸತ್ತಾಗ ನಾನ್ ಯಶಸ್ ಒಂದ್ಸತಿ ಹೇಳಿದೀನಿ ನಾ ಬರ್ತೀನಿ ನಿಮ್ ಮನೆಗೆ ಬರ್ತೀವಿ ಅಂತ ಹೇಳಿದಾಗ ಅವನೇ ಹೇಳಿದ್ರು ನಮ್ಮಪ್ಪ ಸತ್ತ ಹೋಗಿದ್ದಾರೆ ಇವಾಗ ಬರ್ಬೇಡಿ ಹಂಗೆ ಹಿಂಗೆ ಅಂತ ಅಂದಿದ್ ಅವನು ಮತ್ತೆ ನಾನು ಅವರಪ್ಪ ಸತ್ತಾಗ ನಾನ್ ದುಡ್ಕೊಟ್ಟಿದ್ದೀನಿ ಹೆಂಗತ್ತು ಯಾವ ಎಲ್ಲ ಎಲ್ಲರಿಗೂ ಗೊತ್ತು ಅವ್ನ ಹತ್ತಿ ಇರು ಅತ್ ಬಿಟ್ಟು ನನ್ನ ಹತ್ರ ಕೇಳಿರೋದು ನಾನ್ ದುಡ್ಡು ಕೊಟ್ಟಿದೀನಿ ಯಾ ಇತರ ಸುಳ್ಳು ಹೇಳಬೇಕು ಎಲ್ಲಾರ ಹತ್ರ ಏನ್ ಹೇಳ್ತಿಳ್ತಿ ಅವ್ರ ಅವ್ರ ಅಪ ಸತ್ತಾಗ ನಾನ್ ಹೋಗಿಲ್ಲಾ ಅಂತ ಅವ್ರ ಅಪಸತ್ತಾಗ ನಾನು ಅವನಿಗೆ ಕನ್ವಿನ್ಸ್ ಮಾಡಿಲ್ವಾ ನಾನ್ ಅಷ್ಟೊಂದ್ ಸಮಾಧಾನ ಮಾಡಿಲ್ವಾ ನಾ ಬರ್ತೀವಿ ಅಂತ ಏನಂದ್ ಬರ್ಬೇಡ ಅಂತಾನೆ ಅಂತ ಇವಾಗ ಏನಂತವಣೆ ಅಂದ್ರೆ ಇವಾಗ ಎಲ್ಲ ಏನ್ ಅಪ್ಪ ಅವ್ರ ಅಪ್ಪ ಸತ್ತಿರೋ ಅವ್ರ ಅಪ್ಪ ನೋಡಕ್ ಬಂದಿಲ್ಲ ಅಂದ್ರೆ ಅನ್ನಲ್ಲ ಇದು ಏನ್ ಅನ್ಸಲ್ಲ ಅಣ್ಣ ಇದು ಅವ್ರ ಅವ್ರಪ್ಪ ಸತ್ತಾಗ ಜೊತೆಲಿ ಇದ್ದಿದ್ ನಾನು ಅವ್ರ ಅತ್ತಾಗ ಏನ್ ಹೇಳ್ದ ನನ್ಗ ನನ್ನ ಏನೋ ತಿಥಿ ಮಾಡಕ್ಕೆ ಅದೇನೋ ಕಾರ್ಯ ಮಾಡ್ತಾರಲ್ಲ ಅಣ್ಣ ಆ ಕಾರ್ಯ ಮಾಡಕ್ ದುಡ್ಡು ಇಲ್ಲ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ನಿನ್ನ ಹತ್ರ ಇದ್ರೆ ದುಡ್ಡು ಕೊಡು ಪ್ಲೀಸ್ ಕೊಡು ಕೊಡು ನಾನೇ ಅವ್ನ್ ನಂಗ್ ಇದೀಗೆ ನಾನು ಏನ್ ಮಾಡಿದ್ರೆ ನನ್ನ ಹತ್ರ ಇದ್ದಿದ್ ದುಡ್ಡು ನಾ ಕೊಟ್ಟೆ ನಾನು ಓಕೆ ನಾ ದುಡ್ಡು ಕೊಟ್ಟೆ ಅಷ್ಟೇ ಅವಾಗ ಅವ್ರ ಅಪಸ್ ಹತ್ರ ಯಾರಿದ್ರು ಅವ್ನ್ ಕಣ್ಣೀರ್ ಹಾಕ ಕಣ್ಣೀರ್ ವರ್ಸಕ ಯಾರಿದ್ರು ಇಲ್ಲಿವರೆಗೂ ಎಷ್ಟು ಕೊಟ್ಟಿದ್ಯಾ ಅಮ್ಮ ಅಂದ್ರ ದುಡ್ಡು ಅವ್ನಿಗೆ ನಾನು ಸಿಕ್ಸ್ಟೀನ್ ತೌಸಂಡ್ ಮೇಲೆ ಎಲ್ಲ ಕೆಲವರು ಸಿಕ್ಸ್ಟೀನ್ ತೌಸಂಡ್ ಕೊಟ್ಟಿದ್ದೀನಿ ಟೋಟಲ್ ಕೌಂಟ್ ಮಾಡಕ್ ಹೋದ್ರೆ ಹಳೆ ದುಡ್ಡು ಹ್ಮ್

ಈ ಥರ ಎಲ್ಲಾ ಆಟ ಆಡಿದಾನ ನನ್ ಬದಕ್ಕೆ ಎಲ್ಲರತ್ರ ಹೇಳ್ಕೊಂಡ್ ತಿಳ್ತಿದ್ದಾನೆ ನನ್ ಕೃಷ್ಣ ಜೊತೆ ಓಡಾಡ್ತಾ ಇದೀನಿ ಕೃಷ್ಣ ಜೊತೆ ಅಫೇರ್ ಇಡ್ಕೊಂಡಿದೀನಿ ಅಂತ ಕೃಷ್ಣ ನನ್ ಫ್ರೆಂಡ್ ಅವ್ ನನ್ನ ಎಜ್ಗಿಂತ ದೊಡ್ಡವನು ಅವನ್ ಜೊತೆ ನಾನೇನ್ ಇಲ್ದಿರೋದೆಲ್ಲ ಇಳ್ದಿರೋದೆಲ್ಲ ಹೇಳ್ಕೊಂಡ್ ತಿಳ್ತಿದ್ದಾನೆ ಯಾವ್ದೋ ಮಂಗ್ಳೂರು ಮುಖಿ ಮನೆಗೆ ಹೋಗ್ಬಿಟ್ ಮಲ್ಕೊಂಡ್ ಎದ್ ಬಂದವನಲ್ಲ ಎಲ್ಲರತ್ರ ಹೇಳಿದೀನಲ್ಲ ಚೈತ್ರ ಆಂಟಿಗೂ ಗೊತ್ತು ಚೈತ್ರ ಆಂಟಿ ಕೇಳ ಕೇಳ್ದಾಗ ಇಲ್ಲ ಆಂಟಿ ನಾನು ಹೋಗಿದ್ದೆ ನಿಜ ಬಟ್ ನಾನು ಮಲ್ಕೊಂಡ್ ಬಂದಿಲ್ಲ ಆಂಟಿ ಅಂತ ಒಣ್ಣೆ ಎಲ್ಲಾ ಇದೆ ಪ್ರೂಫ್ ಅಂದ್ರೆ ಹಂಗಲ್ಲ ಲೈಕ್ ಎಲ್ಲ ಅವ್ರು ಇವಾಗ ಟ್ರಾನ್ಸ್ಜೆಂಡರ್ ಗೊತ್ತಾ ನಾ ಇವಾಗ ನಿಮ್ಗೆ ಗೊತ್ತು ಒಂದು ಹುಡುಗ ಆಗಿ ಒಂದು ಹುಡ್ಗಿ ಬದಲಾಗಿರೋರು ಇವಾಗ ಹುಡುಗನ ಯಾವ ತರ ಸ್ಥಳಿತ ಮಾಡ್ತಾರೆ ಇವಾಗ ಅವ್ರಿಗೇನದು ಆಯ್ತು ಅಂದ್ರೆ ಅವ್ರ ಏನ್ ಮಾಡ್ತಾರೆ ಅವ್ರೆಲ್ಲೂ ಹೇಳಲ್ಲ ಅದ್ ಅವ್ರ ಕಸುಬೇ ಅದು ಏನಲ್ಲ ಇವ್ರ ನೆಟ್ಟಿಗ್ ಇರ್ಬೇಕೇನೆ ಅವ್ರ ಹೊಟ್ಟೆ ಪಾಡವ್ರ ಏನೋ ಮಾಡ್ಕೊಂತಾರೆ ಹ್ಮ್ ಅವ್ರ ಹೊಟ್ಟೆ ಪಾಡವ್ರ ಏನೋ ಮಾಡ್ಕೊಂತಾರೆ ಬಟ್ ಇವ್ನ ನೆಟ್ಟಿಗ್ ಇರ್ಬೇಕೇನೆ ಒಂದ್ ಹುಡ್ಗಿನ ಇಷ್ಟಪಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವನೇ ಇದು ನಾನು ಏನು ಮಾಡೇ ಇಲ್ಲ ಅಂತವ್ನೆ ಎಲ್ಲಾರ ಹತ್ರನು ನಾನ್ ಮಾಡಿದೀನ ಅಂತೆ ನಾನ್ ಕೃಷ್ಣ ಜೊತೆ ಹಂಗಲ್ಲ ಇದ್ದೀನಂತೆ ಅಲ್ಲಿ ಹೋಗ್ ಬಂದಿರೋದ್ ನೋಡಿರೋರ್ ಸಾಕ್ಷಿ ಇದಾರ ಯಾರು ಈಗ ಇವ್ನ ಅಲ್ಲೆಲ್ಲಾ ಹೋಗ್ತಾ ಇದ್ದಾನ ಅದಕ್ಕೆ ಸಾಕ್ಷಿ ಇದಾರ. ಸಾಕ್ಷಿ ಇದಾರಲ್ಲ ನಮ್ ಕೃಷ್ಣ ಅವರು ಇದಾರೆ ಕಾವ್ಯ ಅವರು ಇದಾರೆ ಮತ್ ಇನ್ನೇನು ಅವನೇ ವಿಡಿಯೋ ಮಾಡ್ ಹಾಕೋನಲ್ಲ ಪ್ರೀತಿ ಜೊತೆ ಅವನ ಗೋವಾ ಹೋಗೋಣ ಅದು ಹೋಗೋಣ ಇದು ಹೋಗೋಣ ಅಂತಾರ ವಿಡಿಯೋ ಮಾಡ್ ಹಾಕೋಣ ಗೋಲ್ ದಶ ಜೊತೆ ವಿಡಿಯೋ ಮಾಡ್ ಹಾಕೋನಲ್ಲ ಹ್ಮ್ ಗೋಲ್ ದಶ ಅವನ್ಗೆ ಮತ್ತೆ ಈಗ ಇವಾಗ ನೀನ್ ಡೈರೆಕ್ಟ್ ಆಗಿ ಏನು ಕಾಲು ಮೆಸೇಜ್ ಮಾಡಿ ಮಾತಾಡಿಲ್ಲ ಅವನ ಹತ್ರ ನೀನು ಇಲ್ಲಪ್ಪ ನ ಬ್ಲಾಕ್ ನನ್ನ ಬಗ್ಗೆ ಇಷ್ಟೆಲ್ಲಾ ಕಚರಾಗಿ ಎಲ್ಲ ಮೇಲೆ ಒಂದೆರಡು ನಿಮ್ಮ ಹಿಂಗೇ ಮೇಲೆ ಅಲಿಗೇಷನ್ ಮಾಡ್ತavನೆ ನಿನ್ ಕ್ಲಾರಿಟಿ ತಗಬೇಕ ತಾನೆ ನಾನು ಪಬ್ಲಿಕ್ ಅಲ್ ಮರೇಡಿಯಾಗಿ ತagitಿದೀನಿ ಇතරಲ್ಲ ಮಾತಾಡಿ ಅಂತ ನಿನ್ ಕೇಳಬೇಕಲ್ಲ ನಾನು ಅಣ್ಣಾ ಅಂತ ಆತರ ಬಗ್ಗೆ ಯಾಕೆ ಅವನೇ ಏನು ಅಂತ ಪ್ರೂವ್ ಮಾಡ್ಕೊಂಡವನಲ್ಲ ಪ್ರೀತಿ ಜೊತೆ ವಿಡಿಯೋ ಮಾಡಿ ಹಾಕಿಲ್ಲ ಹಾಕಿದೇನಲ್ಲ ಒಂದೇ ದಿವ್ಸಕ್ಕೆ ಆ ವಿಡಿಯೋ ಬೇಕಿದ್ರೆ ಅವ್ನ ಪ್ರೊಫೈಲ್ ಅಲ್ಲಿ ಇದೆ ಬೇಕಿ ನೋಡಿ ಅಲ್ಲ ನಾನು ಹೇಳೋದೇನಂದ್ರೆ ನಿನ್ಗೆ ನಿನ್ಗೂ ನಿನಗೂ ಏನ್ ಕಾಂಟ್ಯಾಕ್ಟ್ ಇಲ್ಲ ನನ್ಗೂ ಅವನ್ಗೂ ಏನು ಸಂಬಂಧ ಇಲ್ಲ ಅಂದ್ರೆ ಏನಕ್ಕೆ ಸುಮ್ನೆ ಹೋಗಿ ಒಬ್ರಿಗೊಬ್ರು ಬಗ್ಗೆ ಅಲಿಗೇಷನ್ ಮಾಡ್ಕೊಂಡು ಕಿತ್ತಾಡೋದೇನಕ್ಕೆ ಬಗೆಹರಿಸ್ಕೊಂಡ್ಬಿಡ್ಬೇಕು ನಾನು ಕಿತ್ತೆ ಆಡ್ತಾ ಇಲ್ಲ ಅಣ್ಣ ನನ್ ನಾನು ಬಿಸಾಕ್ ಬಿಟ್ಟಿದ್ದೀನಿ ಎಲ್ಲ ಟೂ ವೀಕ್ ಅಲ್ಲೇ ಅವ್ನ ಬಿಸಾಕ್ ನಾ ಬ್ಯಾಂಗ್ಳೂರ್ಗ್ ಹೋಗಿದ್ನ ನಾನು ಅವ್ನು ಬಂದಿದ್ನ ಅವ್ರ ಅಪ್ಪ ಸತ್ತಿದ್ದು ನಾನು ಹೋದ್ ಬ್ಯಾಂಗ್ಳೂರ್ ಹೋದಾಗ್ಲೇ ಸತ್ತೊಗಿದ್ದು ಟೈಮ್ ಟೈಮಲ್ಲಿ ಅವ್ನು ಅವ್ನು ನಿಂತಿ ಯಾರು ನಿಂತಿಲ್ಲ ಅಣ್ಣ ನನ್ ನಮ್ಮ ಅಪ್ಪನ ಮೇಲೆ ನಾನೇ ಹೇಳ್ಬಿಡ್ತೀನಿ ಯಾರು ನಿಂತಿಲ್ಲ ಅವ್ನ ಜೊತೆ ಅವ್ನ ಕಣ್ಣೀರ್ ಹಾಕ್ತಾ ಕಣ್ಣೀರ್ ಹಾಕ್ತಾ ಅಳ್ತಿದ್ದ ಯಾರ್ ನಿಂತಿದ್ರು ನಾನ್ ನಿಂತೆ ಇನ್ನು ಇನ್ನು ಅವ್ರ ತಿಥಿ ಕಾರ್ಯ ಮಾಡಕೋ ನನ್ನ ಹತ್ರ ನಾನು ಹಿಂದೆ ಮುಂದೆ ಯೋಚನೆ ಮಾಡ್ದೆ ಕೊಟ್ಟೆ ಏನು ಕೊಟ್ಟೆ ನಾನು ಅವ್ರ ಅಪ್ಪ ಇದಕ್ಕೆ ಕೇಳ್ತಿದ್ದೇನೆ ಪಾಪ ಸುಳ್ಳ ಸುಳ್ಳೆ ಹೇಳ್ತಾವನು ಆತರ ಮಾಡೋ ಉದ್ದೇಶ ಏನು ಇವಾಗ ನಿನ್ಗೆ ಈ ತರ ಅಲಿಗೇಷನ್ ಮಾಡೋ ಉದ್ದೇಶ ಏನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ನೇಮು ಫೇಮು ಹತ್ರ ಬರ್ಬೇಕು ಮತ್ತೆ ಬೆಳಿಬೇಕು ಮತ್ತೆ ನನ್ ಜೀವನ ಹಾಳ್ ಮಾಡ್ಬೇಕು ಇಷ್ಟೇ ಉದ್ದೇಶ ಅವನು ಬೆಳೆಯೋದಕ್ ಸಲುವಾಗಿ ನೀನ್ ದೂರ ಹೋಗಿದ್ಯಾ ಬರ್ಲಿ ಈ ತರ ಎಲ್ಲ ಎದ್ರಸಿದ್ರೆ ನೀನ್ ರಿಟರ್ನ್ ಬತ್ತೀಯ ಅನ್ನೋದಕ್ಕ ಆ ರಿಟರ್ನ್ ಬರ್ತೀನಿ ಈ ತರ ಎಲ್ಲ ಹೇಳಿದ್ರೆ ಜನ ನನ್ನ ಅನ್ಫಾಲೋ ಮಾಡಿ ಬಿಸಾಕ್ತಾರೆ ಮತ್ತೆ ಟ್ರೆಂಡ್ ಇವಾಗ ಓಸತಿ ಹೆಂಗ್ ಮತ್ತೆ ಟಿವಿ ಚಾನಲ್ ಗೆಲ್ಲ ಹೋಯ್ತಾ ನೀವ್ ನೋಡಿಲ್ಲ ಅನ್ಸುತ್ತೆ ಬಿಡಿ ಓಸತಿ ಬ್ರೇಕಪ್ ಆದಾಗ ಟಿವಿ ಚಾನಲ್ ಗಳಲ್ಲೆಲ್ಲ ಹೋಯ್ತು ಸೊ ಹೋದ್ ಸತಿ ಅಷ್ಟೆಲ್ಲ ಆಯ್ತಲ್ವಾ ಈ ಸತಿನು ಹಂಗೆ ಆಗ್ಲಿ ಟಿವಿ ಚಾನೆಲ್ಗಳ ಗಳ ಹೋದ್ರೆ ಇವ್ನ ಅಕೌಂಟ್ ಬೆಳೆಯುತ್ತಲ್ಲ ಫಾಲೋವರ್ಸ್ ಬರುತ್ತಲ್ಲ ಲೈಕ್ ಹಂಗ ಏನೇ ಬಿಟ್ರು ಲೈಕ್ ಬರುತ್ತಲ್ಲ ಅದಕ್ಕೋಸ್ಕರ ಅವನು ಲೈಕ್ ಹೇಳ್ಕೊಂಡು ಹಂಗೆಲ್ಲ ಮಾಡ್ತಾ ಇರೋದು ಬಟ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ